ಮುಖ್ಯಮಂತ್ರಿಯವರು ಹಾಗೂ ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಇಬ್ಬರು ಸೇರ್ಕೊಂಡು ಒಂದು ಬೃಹತ್ ಸಭೆಯನ್ನು ನಡೆಸಿದ್ದಾರೆ. ಸುಮಾರು ಒಂದು 40-45 ಸಾವಿರ ಜನ ಇವತ್ತು ಈ ಸಭೆಯನ್ನು ಅಟೆಂಡ್ ಮಾಡಿದ್ದಾರೆ. ತಾವೇ ನೋಡಿದ್ದೀರಾ ಯಾವ ರೀತಿ ಜನ ಸಹಕಾರ ಬಂದಿದೆ ಅಂತ. ಸೊ ಇದರಲ್ಲಿ ಕಾಣ್ತದೆ, ನನಗಂತೂ ಕಾಣ್ತದೆ, ಯೋಗೇಶ್ವರ ಜಯ ಅಂತೂ ಖಂಡಿತ ಅಂತ ಇದರಲ್ಲಿ ಕಾಣ್ತದೆ. ಬೇರೆ ಬೇರೆ ತಂತ್ರಗಳು ಉಪಯೋಗಿಸ್ಬೋದು, ಆದರೂ ಕೂಡ ಜನರ ಮೇಲೆ ನಮ್ಮ ನಂಬಿಕೆ ಇಟ್ಟಿದ್ವಿ. ನಮ್ಮ ಕ್ಯಾಂಡಿಡೇಟು, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಿಪಿ ಯೋಗೇಶ್ವರನ ಗೆಲ್ಲಿಸ್ತಾರೆ ಅಂತ ನನ್ನೊಂದು ಭರವಸೆ ಇದೆ.
ತುಂಬ ಹೈ ವೋಲ್ಟೇಜ್ ಹಾಕಿದ್ದಕ್ಕೆ ಚನ್ನಪಟ್ಟಣ.
ಹೈ ವೋಲ್ಟೇಜ್ ಮಾಧ್ಯಮದಲ್ಲಿ ಮಾಡಿದ್ದೀರಿ, ಬಟ್ ನಾರ್ಮಲಾಗಿ ಚುನಾವಣೆ ನಡೀತಾ ಇದೆ. ಅವ್ರೇನು ಮಾಡಬೇಕು ಅವ್ರು ಮಾಡ್ತಾ ಇದ್ದಾರೆ, ನಾವೇನು ಮಾಡಬೇಕು ನಾವು ಮಾಡ್ತಾ ಇದ್ವಿ. ಚುನಾವಣೆ ಯಾವ ರೀತಿ ಮಾಡಬೇಕು ಮಾಡ್ತಾ ಇದ್ವಿ.
ಕೊನೆ ದಿನ ಎಲ್ಲ ಮುಖಂಡರು ಸೇರಿದ್ದು.
ಅದು ಒಂದು ಪದ್ಧತಿ. ಕೊನೆ ದಿವಸ ಎಲ್ಲ ಸಹ ಸೇರಿ ಒಂದು ಸಂದೇಶ ಕೊಡಬೇಕು ಜನಕ್ಕೆ. ಸೊ ಸಿಎಂ ಅವ್ರು ಸಂದೇಶ ಕೊಟ್ಟಿದ್ದಾರೆ, ಡಿಕೆ ಶಿವಕುಮಾರ್ ಸಂದೇಶ ಕೊಟ್ಟಿದ್ದಾರೆ, ಡಿಕೆ ಸುರೇಶ್ ಅವ್ರು ಸಂದೇಶ ಕೊಟ್ಟಿದ್ದಾರೆ, ಜಮೀರ್ ಅವರು ಸಂದೇಶ ಕೊಟ್ಟಿದ್ದಾರೆ. ಸೊ ಈ ಸಂದೇಶ ತಗೊಂಡು ಜನರು ನಿರ್ಧಾರ ತಗೊಳ್ತಾರೆ ಯಾರಿಗೆ ವೋಟ್ ಮಾಡಬೇಕು ಅಂತ. ನನ್ನ ಪ್ರಕಾರ ಈಗಾಗಲೇ ಜನ, ಚನ್ನಪಟ್ಟಣದ ಜನತೆ ಯೋಗೇಶ್ವರ್ ಅವ್ರ ಕೈ ಹಿಡಿತಾರೆ, ಒಂದು ನಂಬಿಕೆ ಇದೆ ನನಗೆ.
ಕೊನೆ ದಿನ ಎಷ್ಟು ಲೀಡಲ್ಲಿ ಬರ್ಬೋದು ಸರ್ ನಿಮ್ಮ?
ಲೀಡು ಈಗ ಮಾತಾಡೋದು ಬೇಡ, 23ನೇ ತಾರೀಕು ಮಾತಾಡೋಣ. ಗೆಲ್ಲೋದಂತೂ ನಿಶ್ಚಿತ, ಎಷ್ಟು ಲೀಡು ಅಂತ ಆಮೇಲೆ ಗೊತ್ತಾಗ್ತದೆ.
ನಿಮ್ಮ ಸಪೋರ್ಟ್ ಎಲ್ಲ ಹೆಂಗೆ ಹೋಗ್ತಿದೆ ಸರ್?
ನಮ್ಮ ಸಪೋರ್ಟ್, ಮುಖಂಡರ ಸಪೋರ್ಟ್ 100% ಸಪೋರ್ಟ್ ಇದೆ.
ಮುಖಂಡರ ಸಪೋರ್ಟ್.
ನೀವೇ ನೋಡ್ದಂಗೆ ಕಾರ್ಯಕರ್ತರಲ್ಲಿ ಉತ್ಸಾಹ ಇದೆ. 23ನೇ ತಾರೀಕು ರಿಸಲ್ಟ್ ಬಂದಾಗ, ಫಲಿತಾಂಶ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿದ್ವಿ ಅಂತ ನಿಮ್ಗೆ ಗೊತ್ತಾಗ್ತದೆ ಅವತ್ತು.
ಮತ ಮಾಡೋಕ್ಕೆ ಇನ್ನೊಂದು ದಿವಸ ಬಾಕಿ ಇದೆ. ಚನ್ನಪಟ್ಟಣದ ಮತದಾರರಿಗೆ ಕೊನೆಯದಾಗಿ ಏನು ಹೇಳ್ತೀರಾ ಸರ್?
ಸಿಪಿ ಯೋಗೇಶ್ವರು 5 ಬಾರಿ ಇಲ್ಲಿ MLA ಆಗಿದ್ದಾರೆ. ಅವರು ಅನೇಕ ಯೋಜನೆಗಳು ಮಾಡಿದ್ದಾರೆ. ನೀರಾವರಿ ಯೋಜನೆಗಳಾಗಲಿ, ದೇವಸ್ಥಾನಗಳು ಕಟ್ಟೋದಾಗಲಿ, ಬೇರೆ ಬೇರೆ ಸಣ್ಣ ಪುಟ್ಟ ಯೋಜನೆಗಳು, ಅನೇಕ ಕೆಲಸಗಳು ಮಾಡಿದ್ದಾರೆ. ಅವರು ಒಂದು ಒಳ್ಳೆಯ ಅಭ್ಯರ್ಥಿ. ಸೊ ಇದು 6ನೇ ಬಾರಿ ಗೆಲ್ಲಿಸ್ಬೇಕು ಅಂತ ನಾನು ನಮ್ಮ ಜನತೆಯಲ್ಲಿ ಕೇಳ್ಕೊತೀನಿ. ಗೆಲ್ಲಿಸ್ತಾರೆ ಅಂತ ಒಂದು ನಂಬಿಕೆ ನನ್ನಲ್ಲಿದೆ.